Hi friends, welcome back to my channel. Friends, ಇವತ್ತಿನ ರೆಸಿಪಿ ಅವಿಲ್ ಮಿಲ್ಕ್ ಮಾಡ್ತಾ ಇದ್ದೇನೆ ನಾನು. ತುಂಬ ಈಸಿಯಾಗಿರುವಂತಹ ರೆಸಿಪಿ, ಯಾವುದೇ ತರಹದ ಮಿಕ್ಸಿ ಬೇಡ, ಏನು ಬೇಡ ಈ ಜ್ಯೂಸ್ ಮಾಡಲಿಕ್ಕೆ. ಬರೀ ನೀವು ಹೇಗೂ ರೆಡಿ ಮಾಡಬಹುದು. ಹಾಗೆ ಇದರ ಟೇಸ್ಟ್ ಕುಡಿದವರಿಗಂತೂ ಗೊತ್ತೇ ಇರ್ಬೋದು ಅವಿಲ್ ಮಿಲ್ಕ್. ಇನ್ನೊಂದು ಇದರ ಬೆನಿಫಿಟ್ಸ್ ಏನಂದರೆ, ಇದು ಒಂದು ಗ್ಲಾಸ್ ಇದ್ದರೆ ಸಾಕು, ಹೊಟ್ಟೆ ತುಂಬಿ ಹೋಗುತ್ತೆ. ಬೇರೆ ಏನು ತಿನ್ನಲಿಕ್ಕೂ ಬೇಕಾಗಿಲ್ಲ, ಇದು ಒಂದೇ ಸಾಕಾಗ್ತದೆ. ಸೊ ಇವತ್ತಿನ ಈ ಅವಿಲ್ ಮಿಲ್ಕ್ ಹೇಗೆ ಮಾಡೋದಂತ ನೋಡುವ. ಎಲ್ಲ ಐಟಮ್ಸ್ಗಳು ನಾನು ರೆಡಿ ಮಾಡಿಟ್ಕೊಂಡಿದ್ದೇನೆ. ಬಾಳೆಹಣ್ಣು, ದ್ರಾಕ್ಷಿ, ಸಕ್ಕರೆ, ಸ್ವಲ್ಪ ತಂಪು ಬೀಜ, ಹಾಗೆ ಕಡಲೆ ಬೀಜ, ಅವಲಕ್ಕಿ. ಈಗ ಎಲ್ಲ ಬಾಳೆಹಣ್ಣನ್ನು ನಾನು ಫಸ್ಟ್ ಸಿಪ್ಪೆ ತೆಗೆದು ರೆಡಿ ಮಾಡಿಕೊಳ್ತಾ ಇದ್ದೇನೆ. ಇದಕ್ಕೆ ನೀವು ಆದಷ್ಟು ಮೈಸೂರು ಬಾಳೆಹಣ್ಣು ಅಂತ ಸಿಗುತ್ತಲ್ವ, ಇಲ್ಲಿ ಮೈಸೂರು ಬಾಳೆಹಣ್ಣು ಅಂತ ಹೇಳಿದರೆ ಕೊಡ್ತಾರೆ, ಅಂಗಡಿಗಳಲ್ಲೆಲ್ಲ ಇರುತ್ತೆ. ಅದೊಂದು ಸ್ವಲ್ಪ ಸಿಹಿಗಿಂತ ಜಾಸ್ತಿ ಒಂದು ಸ್ವಲ್ಪ ಲೈಟಾಗಿ ಹುಳಿ ಥರ ಬರುತ್ತೆ. ಆ ಬಾಳೆಹಣ್ಣು ಸಿಕ್ಕಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದಿಲ್ಲಾಂದರೂ ಬೇರೆ ಯಾವ ಬಾಳೆಹಣ್ಣು ಕೂಡ ಹಾಕೋಬೋದು, ಆದರೆ ಮೈಸೂರು ಬಾಳೆಹಣ್ಣು ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾನು ಹೇಳಿದಾಗೆ ಮಿಕ್ಸಿಯಲ್ಲೆಲ್ಲ ರುಬ್ಬಿಕೊಳ್ಬೇಕಂತ ಹೇಳಿ ಏನಿಲ್ಲ, ಯಾಕಂದರೆ ಇದು ಮಿಕ್ಸಿಯಲ್ಲಿ ರುಬ್ಬಿಕೊಂಡ್ರೆ ತುಂಬ ಪೇಸ್ಟ್ ಥರ ಆಗಿಬಿಡುತ್ತೆ. ಇದು ನಮಗೆ ಕುಡಿಬೇಕಾದ್ರೆ, ಆ ಜ್ಯೂಸ್ ಕುಡಿಬೇಕಾದ್ರೆ ಇದು ಬಾಯಿಗೆ ಒಂದು ಸ್ವಲ್ಪ ಸಿಗ್ತಾ ಇರಬೇಕು ಬಾಳೆಹಣ್ಣು. ಆ ಕಡೆ ಜ್ಯೂಸ್ ಥರವೂ ಆಗಬಾರ್ದು, ಈ ಕಡೆ ಪೀಸಸ್ ದೊಡ್ಡದು ಇರ್ಬೋದು. ತಿನ್ನಬೇಕಾದ್ರೆ ಅದರ ಟೇಸ್ಟ್ ನಾವು ಫೀಲ್ ಮಾಡಿ ತಿನ್ನೋ ಹಾಗೆ ಸಿಗಬೇಕು. ಸೊ ಹಾಗಾಗಿ ನಾನಿಲ್ಲಿ ಬಾಳೆಹಣ್ಣನ್ನೆಲ್ಲ ಸ್ಮ್ಯಾಶ್ ಮಾಡ್ತಾ ಇದ್ದೇನೆ. ಇದಕ್ಕೆ ನೀವು ಸಕ್ಕರೆ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಕೆಲವರಿಗೆ ಸಿಹಿ ತುಂಬ ಇಷ್ಟಪಡ್ತಾರೆ, ಹಾಗಿದ್ದವರು ಒಂದು ಸ್ವಲ್ಪ ಜಾಸ್ತಿ ಹಾಕೋಬೋದು. ಸಿಹಿ ಲೈಟಲ್ಲಿ ಬೇಕನ್ನೋರಿಗೆ ಒಂದು ಸ್ವಲ್ಪ ಹಾಕಿದರೆ ಸಾಕು, ಯಾಕಂದರೆ ಆಲ್ರೆಡಿ ಬಾಳೆಹಣ್ಣಲ್ಲಿ ಕೂಡ ಸಿಹಿ ಇರುತ್ತಲ್ವ. ಹಾಗಾಗಿ ಈಗ ಇದೆಲ್ಲವನ್ನು ಈಗ ನಾನು ಸ್ಮ್ಯಾಶ್ ಮಾಡಿ ಈ ಥರ ಮಿಕ್ಸ್ ರೆಡಿ ಆಯಿತು ನೋಡಿ. ಈ ಥರ ಆಗಿ ಸಿಕ್ಕಿದರೆ ಒಳ್ಳೆಯದಾಗುತ್ತೆ. ನನಗೆ ಒಳ್ಳೆಯದಾಗುತ್ತೆ ಅಂತ ಹೇಳುವಾಗ ಯಾರದು ನಗುವಂತು. ಸೊ ಹಾಗೆ ಇಲ್ಲಿ ಮಿಕ್ಸ್ ಎಲ್ಲ ರೆಡಿ ಆಯಿತು ನೋಡಿ. ರೆಡಿ ಆದಮೇಲೆ ನಾನೀಗ ಪಾತ್ರೆ ಚೇಂಜ್ ಮಾಡಿಕೊಂಡೆ, ಯಾಕಂದರೆ ನನಗೆ ಅದು ಮಿಕ್ಸ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳಿ. ನೀವು ಈ ಥರ ಇದಕ್ಕೆ ಡೈರೆಕ್ಟಾಗಿ ನೀವು ಒಂದು ಪಾತ್ರೆಯಲ್ಲಿ ರೆಡಿ ಮಾಡ್ಕೋಬೋದು, ಅಥವಾ ಇಲ್ಲಾಂದರೆ ಗ್ಲಾಸಿಗೆ ಒಂದೊಂದೇ ಹಾಕಿ ಸರ್ವ್ ಕೂಡ ಮಾಡ್ಕೋಬಹುದು. ಇಲ್ಲಿ ನಾನು ದಪ್ಪ ಅವಲಕ್ಕಿ ಹಾಕಿದ್ದೇನೆ, ನಿಮಗೆಲ್ಲ ಗೊತ್ತಿರ್ಬೋದು. ಅವಲಕ್ಕಿಯಲ್ಲಿ 2-3 ಥರದ ಅವಲಕ್ಕಿ ಬರುತ್ತೆ, ಅದರಲ್ಲಿ ಇದು ದಪ್ಪ ಅವಲಕ್ಕಿ. ಈ ಅವಲಕ್ಕಿ ಹಾಕಿ ಮಿಕ್ಸ್ ಹಾಕಿದ ನಂತರ ಇಲ್ಲಿ ನಾನು ಹಾಲು ಕೂಡ ಹಾಕಿದೆ. ಹಾಲು ಎಷ್ಟು ಬೇಕು ನಿಮಗೆ ಅಷ್ಟು ಹಾಕೋಬೋದು. ನನಗೆ ಇವತ್ತು ನೆಂಟರು ಬರೋದ್ರಿಂದ ಮನೆಯಲ್ಲಿ ಒಂದು ಸ್ವಲ್ಪ ಜಾಸ್ತಿಯೇ ಮಾಡಿಕೊಂಡಿದ್ದೆ. ಸೊ ಹಾಗಾಗಿ ನೀವು ಹಾಲು ಎಷ್ಟು ಬೇಕು ಅಷ್ಟು ನೋಡಿ ಹಾಕಿಕೊಳ್ಳಿ. ಇಲ್ಲಿ ಒಂದು ಸ್ವಲ್ಪ ನೆನೆಸಿಟ್ಕೊಂಡಂತಹ ತಂಪು ಬೀಜ ಇದೆ ನೋಡಿ, ಅದನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್, ತಂಪು ಬೀಜ ಬೇಕು ಅಂತ ಹೇಳಿ ಇಲ್ಲ, ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು.
ನಾನು ಎಲ್ಲ ದ್ರಾಕ್ಷಿ, ಬಾಳೆಹಣ್ಣು, ಅವಲಕ್ಕಿ ಎಲ್ಲ ಮಿಕ್ಸ್ ಆಯಿತು ನೋಡಿ. ಈಗ ನಾನು ನೆಲಕಡಲೆ ಹಾಕ್ತಾ ಇದ್ದೇನೆ. ಇದು ಕೂಡ ಹಾಗೆ ನಿಮಗೆ ಈ ಥರ ರೆಡಿಯಾಗಿ ಸಿಗುತ್ತೆ ನೆಲಗಡಲೆ. ಸಿಪ್ಪೆ ತೆಗೆದದ್ದು ಬೇಕಾದರೂ ಸಿಗುತ್ತೆ, ಅಥವಾ ಸಿಪ್ಪೆ ಇದ್ದರೆ ಒಂದು ಸ್ವಲ್ಪ ಸಿಪ್ಪೆ ತೆಗೆದು ಹಾಕಿ ಜ್ಯೂಸಿಗೆ. ಈಗ ಈ ಕಡಲೆಕಾಯಿ, ದ್ರಾಕ್ಷಿ, ಬಾಳೆಹಣ್ಣು ಎಲ್ಲ ಮಿಕ್ಸ್ ಆದ ನಂತರ ಇದರ ಟೇಸ್ಟ್ ಅಂತೂ ಹೇಳೋದೇ ಬೇಡ, ತುಂಬ ರುಚಿಯಾಗಿ ಬರುತ್ತೆ. ಯಾಕಂದರೆ ನಾನು ಹೇಳಿದ ಹಾಗೆ ಇದು ಅವಿಲ್ ಮಿಲ್ಕ್ ಕುಡ್ದವರಿಗಂತೂ ತುಂಬ ಇದರ ಟೇಸ್ಟ್ ಇಷ್ಟ ಆಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಒಂದು ಸ್ವಲ್ಪ ಫ್ಲೇವರಿಗಂತ ಹೇಳಿ ಮಲಾಸ್ ಅವರ ಸ್ವಲ್ಪ ಸ್ಕ್ವ್ಯಾಶ್ ಹಾಕ್ತಾ ಇದ್ದೇನೆ, ಪೈನಾಪಲ್. ನಿಮ್ಮ ಬಳಿ ಯಾವುದೇ ಫ್ಲೇವರ್ ಇದ್ದರೂ ಕೂಡ ಹಾಕೋಬಹುದು. ಅಂದರೆ ನಿಮಗೆ ಯಾವ ಫ್ಲೇವರ್ ಇಷ್ಟ ಅನಿಸುತ್ತೆ ಅದು ಹಾಕೋಬೋದು, ಇಲ್ಲಾಂದರೂ ಕೂಡ ಸ್ಕಿಪ್ ಮಾಡ್ಬೋದು. ಬರೀ ಸ್ಕ್ವ್ಯಾಶ್ ಹಾಕದೆಯೂ ಕೂಡ ನಿಮ್ಮ ಅವಿಲ್ ಮಿಲ್ಕ್ ರೆಡಿಯಾಗುತ್ತೆ. ಸ್ಕ್ವ್ಯಾಶ್ ಹಾಕಿದರೆ ಮಾತ್ರ ತುಂಬ ಟೇಸ್ಟಿಯಾಗಿ ಬರುತ್ತೆ ಅವಿಲ್ ಮಿಲ್ಕ್. ಯಾವ ಫ್ಲೇವರ್ ಬೇಕಾದರೂ ಕೂಡ ಹಾಕೋಬೋದು. ಈಗಂತೂ ತುಂಬ ಫ್ಲೇವರಲ್ಲಿ ಸಿಗುತ್ತೆ. ಸೊ ನೀವು ಅದರ ಜೊತೆಗೆ ಒಂದು ಸ್ವಲ್ಪ ಐಸ್ ಕ್ರೀಮ್ ಹಾಕಿದರೂ ಇನ್ನೂ ರುಚಿ ಡಬಲ್ ಆಗುತ್ತೆ. ಐಸ್ ಕ್ರೀಮ್ ಇದ್ದರೆ ಹಾಕೋಬಹುದು, ಇಲ್ಲಾಂದರೆ ಏನಾಗಲ್ಲ. ಇದ್ದರೆ ಹಾಕ್ಕೊಳ್ಳಿ, ಇದ್ದರೆ ಅಂತೂ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮನೆಗೆಲ್ಲ ಗೆಸ್ಟ್ ಬಂದರೆ ಅಂತೂ ಈ ಥರದ್ದು ಒಂದು ಡ್ರಿಂಕ್ಸ್ ಮಾಡಿಕೊಟ್ರೆ ಅವರು ಕೂಡ ತುಂಬ ಖುಷಿ ಪಡ್ತಾರೆ. ಯಾಕಂದರೆ ನಾನು ಹೇಳಿದಾಗೆ ಇದು ಒಂದು ಗ್ಲಾಸ್ ಇದ್ದರೆ ಸಾಕು, ನಿಮ್ಮ ಹಸಿವೆಲ್ಲ ನೀಗಿಸುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈಸಿಯಾಗಿರುವಂತಹ ನಮ್ಮ ಅವಿಲ್ ಮಿಲ್ಕ್ ರೆಸಿಪಿ ಹೇಗಾಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ಸ್ ಮಾಡಿ ಹೇಳಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಯಾರಾದರೂ ನನ್ನ ಈ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ. ನಾನು ಹಾಕುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಯಾವಾಗಲೂ ಬರ್ತಾ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೆ thank you, bye.